ನಮಸ್ಕಾರ gamers, welcome back to another video of solo versus squad video. So ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಮತ್ತೊಮ್ಮೆ ಇಲ್ಲಿ ಬರ್ಮೋಡ ಮ್ಯಾಪ್ನ್ಯಾಗ, ಮತ್ತು ಅದು ಎಲ್ಲಪ್ಪ ಅಂದ್ರೆ ಕ್ಲಾಕ್ ಟವರ್ನ್ಯಾಗ ನೋಡು. ಬರೀ ಇಲ್ಲಿ ಎನಿಮಿ ಭಾಳ ಜನ ಹೇಳ್ದಾರ, ಒಂದು ಸ್ಕ್ವಾಡ್ ಏನು ಬಂದೈತಿ. ಪಟ್ಟನ್ ಗನ್ ಯಪ್ಪ ಇಲ್ಲಿ ನೋಡು ಮಾರ್ರೆ ಮುಂದೆ, ಅಯ್ಯೋ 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 ಅಬ್ಬಬ್ಬಬ್ಬಬ್ಬಬ್ಬ, ಏನು ಏನು ಇದು? ಏಕ್ ಅಂಟಿ ಯಾಕಡೆ ಒಂಟಿ? ಆ ತಗೋ ರಾವಣ್ ರಾವಣ್ ಕಾಕ, ನೀ ಇನ್ನು ಇಲ್ಲ ಕಾಕ, ಎಲ್ಲಿ ಹೋದಿ ರಾವಣ ಅಂದಂಗೆ ಸತ್ತ ಬಿಟ್ಟೆ ಅಲ್ಲೋ ಮಾರೆ. ಓಪಿ ಇಲ್ಲೋಪ, ಅಯ್ಯೋಪ್ಪ ಯಾ ನಮ್ಮನೆ ಹೆಡ್ ಬಿತ್ತು ಇವಂಗ, ಎರಡು ಕಿಲ್ ಇಳ್ತಾ ಇಳ್ತಾ ಒಪ್ಪಿ. ಗೈಸ್ let's go. ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗಲಿ. ಹಿಂಗ ಫಾಸ್ಟ್ ಹೋಗಿ ಹಿಂಗ ನಾಯಿ ಹೊಡೆದಂಗೆ ಹೊಡಿನವ್ರಿಗೆ. ಮತ್ತೆ ಇಬ್ರು ಏನು ಮೂರು ಜನ ಕೆಳಗೆ ಇಳ್ದಾರಿ ಗೈಸ್, ಅಲ್ಲಿ ಹೋಗೊಂಬರ್ರಿ. ಯಪ್ಪ ಇಲ್ಲೇ ಇದ್ದ ಲೋ ಮಾರ, ಇಲ್ಲಿ ಇಲ್ರಿ ಗೈಸ್ ಇವ್ರು ಎಲ್ಲಿ ಹೋದ್ರು ಇವ್ರು? ಮತ್ತು ಬ್ಯಾಲಿ ಎನಿಮಿ ಏ ಇಲ್ಲೇ ಅದಾನಲ್ಲೋ ಇವ. ಏ ಏ ಭಾರಿ ಖತರ್ನಾಕ್ ಡ್ಯಾಮೇಜ್ ಬಿತ್ತಂಗ. ಯಪ್ಪ ಇಲ್ಲದಾರ ಅವ್ರೆ. ಅಯ್ಯೋ ನೋಡಲ್ಲಿ ಬಾಜುಂದ್ರ ಬರತ್ತನವ, ಅವಂಗ ತಗೋತೇನೆ ತಡಿ ಭಾಡ್ಯಾನ್ಕಾಗ. ಎಲ್ಲ ಅದಾನ ಬಾಲಿಯಲ್ಲಿ. ಅಲ್ಲಿ ಕೆಳಗಿದ್ರೆ ಕೆಳಗಿರೋದಿಲ್ಲ, ಎಲ್ಲೆಲ್ಲಿ ಹೋಗಿಲ್ಲ, ಒಂದ್ ಕಡೆ ಕುಂದ್ರಾಕ್ ಬರೋದಿಲ್ಲ ನಿನಗೆ. ಓ ಬಾ ಬಾ ಬಾ, ಏ ಫೋರ್ ಲೆವೆಲ್ ಗೀರ್ ಲೆವೆಲ್ ವೆಸ್ಟ್ ಐತಿ, ಥರ್ಡ್ ಲೆವೆಲ್ ವೆಸ್ಟ್ ಐತ್ರಿ ಅವ್ನ ಕಡೆ. ಇಲ್ಲಿಂತ್ರ ಏ ಏ ಯಪ್ಪ ಇದು ಕ್ಯಾರೆಕ್ಟರ್ ಒಂದ್ ನಮನೆ ಐತು ಮಾರ್ರೆ, ಅವ್ನ ಮುಂದೆ ಹೋಗ ಹೋಗತ್ತೈತೆ ನೋಡ್ರಿ ಗೈಸ್. ಬರ್ರಿ ಇಲ್ಲಿ ಕೆಳಗೆ ಹೋಗ್ಬಿಡು, ಇಲ್ಲಾಂದ್ರೆ ಚಡ್ಡಿ ಹೆರಂಗ್ ಹೊಡಿತಾನವ ನಮಗೆ, ಉಳ್ಳಾಡ್ಸಿ ಉಳ್ಳಾಡ್ಸಿ ಹೊಡಿತಾನ ನೋಡ್ರಿ ಗೈಸ್ ಅವ. ಬರ್ರಿ ಗೈಸ್, ಈಕಿ ಇಲ್ಲಿ ಒಬ್ಬ ಡ್ಯಾಮೇಜ್ ಕೊಟ್ಟಿದ್ದಾಕೆ ಎಲ್ಲಿ ಹೊಡಿಲ್ಲ ಅಂಟಿ? ಹಾಂ ಯಾಕಡೆ ಹೋದೆ ಅಕ್ಕ ನೀ? ನಾ ಏನು ಹೊಡಿದಿಲ್ಲ ಬಾ ಅಕ್ಕ ಅಕ್ಕ ಯವ್ವ. ಏ ಇಲ್ಲೇ ಬಂದ ಅಲ್ಲಿವ. ಏ ಕಾಕ ಯಾಕೆ? ಏ ಏ ಏ ಬಾ do or die ನಿಮ್ಮ ಅಜ್ಜಿ ಪಿಂಡ ಆಕಿನೂ ಬಂದ್ಲ ಹೋಗ. ಯಪ್ಪ ಪೂರ ಕೀಲ್ ತೊಗೊಂಡೇಪ, ಹೀಲ್ ಆಗ್ತಂತ ತಡಿ ಯೋ ಮಾರಾಯ, ಚಡ್ಡಿ ಹರಿದು ಹನ್ನೆರಡು ಆತ್ ನೋಡಿಲಿ. ಯವ್ವಾ ದೇವ್ರ, ಇನ್ನೂ ಇಪ್ಪತ್ತೆಂಟು ಮೆಂಬರ್ಸ್ ಅದಾರ, ಹೆಂಗೆ ಫೇಸ್ ಮಾಡ್ಬೇಕು ನಾ ಇವ್ರಿಗೆಲ್ಲ? ಅವ್ವ ಅವ್ವ ಬ್ಯಾಡವ್ವ, ಇಂಥ ಸಿಚುವೇಶನ್ ಯಾರಿಗೂ ಕೊಡಬೇಡಪ್ಪ ದೇವ್ರ. ಯಪ್ಪೋ ಆ ಹುಡುಗಿ ಅಂತೂ ಹೆಂಗೆ ಬರತಾಳಂದಿ, ಹಂಗೆ ಏನು ಈಗ ಖಾತ್ಮಾನ ಮಾಡಿಬಿಡ್ತಾಳ, ಹಂಗೆ ಬರತಾಳ.
有人，
ಎಲ್ಲದಿ ಅಂಟಿನಿ? ಹಾಂ ಎಲ್ಲದೀನಿ? ಯವ್ವಾ ಇಲ್ಲೂ ಇನ್ನೂ ಇಲ್ಲೇ ನಿಂಟಿ. ಅವ್ವ ಏನು ಏನು ನಿಂದ ಪ್ರೋತ್ಸಾಹ, ಅಬ್ಬಬ್ಬಬ್ಬ, ಏನು ನಿನಗೇನು ಇದು ಮಾಡ್ಸತ್ತೆ ನನ್ನ? ಏನ ಯವ್ವ, ಹಾಂ ಅಲ್ಲೇ ಇರ್ತಾನೆ ನನ್ನ, ಅಲ್ಲೇ ಅಲ್ಲೇ ಕುಂತು ಬಿಡ್ತೇನೆ ನನ್ನ ನೋಡ್ಕೊಂಡು ನಿನಗೆ. ಬರ್ರಿ ಗೈಸ್, ಇಲ್ಲಿ ನಮ್ಮ ನಾಲ್ಕು ಕಿಲ್ ಆಗೈತಿ, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬரும் ಬರ್ರಿ. ಸೊ ಗೈಸ್ ಇಲ್ಲಿ ಪಿಕಿಗೆ ಬಂದೇನಿ, ಬಟ್ ಇಲ್ಲಿ ಎನಿಮಿ ಯಾರೋ ಕಂಡಂಗಾತ್ ನನಗೆ, ಯಾಕಂದ್ರೆ ಇಲ್ಲಿ ಹಿಂಗೇನು ಒಳಗೆ ಹೋದಂಗಾತವ. ಓ ಕಾಕಾ ಹೀಲ್ ಆಗತಾನೆ ಏನು ಕಾಕಾ, ಇಲ್ಲಿ ಹಿಂದೆ ಸ್ವಲ್ಪ ನೋಡ್ಕೊಂತಿರ್ಬೇಕು. ಆ ರಾಜಾ ಹುಲಿ ಗೇಮ್ನ್ಯಾಗ ಬಂದಾನಂದ್ರೆ ನೀ ಹಿಂಗೆ ಮಾಡೋದ? ಹಾಂ ಏನು ಸ್ವಲ್ಪ ಹಿಂದ್ಗಿಂದ ನೋಡ್ಬೇಕು, ಹಿಂದೆ ಯಾರವ ಅಂತ ನೋಡ್ಬೇಕು. ನೀ ನೀ ಹಿಂಗೆ ನೋಡಿಲ್ಲ ಅಂದ್ರೆ ನನಗೆ ಅಸಹ್ಯ ಆಗುದಿಲ್ಲ. ಹಾಂ ನೋಡ್ಬೇಕು, K twenty five gaming ಬಂದಾನಂದ್ರೆ ನೋಡ್ಬೇಕು. ಸೊ ಗೈಸ್ ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ಐದು ಕಿಲ್, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬரும் ಬರ್ರಿ. ಸೊ ಗೈಸ್ ಇಲ್ಲಿ ಪೂರಾ third level four level vest ಗಿಸ್ ತೊಗೊಂಡಾತ. ಏ ಎನಿಮಿ ಯಪ್ಪ, ಯಾರ ಮನೆ ಮುಂದೆ ಬರ್ತೀವೋ ಹುಲಿ? ಏ ಬೀಳು ಯು ಎಂ ಪಿ ನಿಮ್ಮ ಅಜ್ಜಿ ತಗಡ. ಯವ್ವಾ ಅಲ್ಲಿ ಯಾರೋ ಡ್ರಾಪು ಲೂಟ್ ಮಾಡತ್ತಾನ ರೀ ಮಂಗನ ಮಗ ಅವನು. ಇಲ್ಲಿ ಮ್ಯಾಲೂ ಯಾರೋ ಅದಾರ್ರಿ.
ಫ್ಯಾಕ್ಟ್ರಿ ಮ್ಯಾಲಂತೂ ಈ ನಮೂನಿ ಹತ್ತಾರಿಪ್ಪ, ನನಗೆ ಬ್ಯಾಸರ ಆಗ್ಬಿಟ್ಟೈತ್ರಿಪ್ಪ ಈ ಫ್ಯಾಕ್ಟ್ರಿ. ಯವ್ವ ದೇವ್ರ ತಡಿಯೋಪ್ಪ, ಯಪ್ಪ ತಡಿಯೋ ಮಾರಾಯ, ಯಾಕೋ ಯಾಕೋ ಹುಲಿ ಸ್ವಲ್ಪ ತಡಿಯೋ, ಸಮಾಧಾನ ಹಿಡಿಯೋ ಕಾಕ, ಹಿಂಗ್ಯಾಕೆ ಮಾಡಾಕತ್ತೀನಿ? ಹಾಂ ಹಾಂ ಚಲಿಯೋ ಮಾಮ, ಹಂಗೆ ಮಾಡಬೇಡ, ನಾನು ನಿಮ್ಮವನ, ಹಿಂಗ್ಯಾಕೆ ಮಾಡ್ತಿ ನಿಮ್ಮವನ? ಬರ್ರಿ ಗೈಸ್, ಇಲ್ಲ ಅವ್ನು ಭಾಳ ಹಾರಾಡಕತ್ತಾನ, ಎಲ್ಲದಾನ ಗೊತ್ತಿಲ್ರಿ, ಅಲ್ಲೇ ಹೋಗಿ ಹೊಡಿತಾನೆ ಬರ್ರಿ ಅವಂಗ. ಸೊ ಗೈಸ್ ಇಲ್ಲಿ ಮಾನ್ಸ್ಟರ್ ಟ್ರಕ್ನಾಗ ಯಾರೋ ಬಂದ್ರಿ ಈಗ. ಓ ಅಕ್ಕ ಇಲ್ಲೇ ಅದಾಳಲ್ಲಿ. ಏ ಅಕ್ಕ ಈಕಿಗೆ ಹೊಡೆದೇನಲ್ಲು, ಎರಡು ಸಲ ಹೊಡಿಲು ಸುಹಾನ, ನೀ ಮಜ್ಜಿ ಪೆಂಡ ಪೀಕ್ನೆ ಸಾರಿ ಕ್ಲಾಕ್ ಟವರ್ನಾಗ ಎರಡು ಸಲ ಸತ್ಯ ಅಲ್ವೇ, ಮತ್ತು ಇಲ್ಲಿ ಬಂದು ಸಾಯ್ತಿ ಅಲ್ವೇ, ನಿನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ. ಯವ್ವ ಯವ್ವ ಬ್ಯಾಡಪ್ಪ, ಈ ಜೀವನ ಎದಕ್ಕೆ ಬೇಕು ಮಾರ, ಈ ನಮನೆ ಹೊಡ್ಸ್ಕೊತಿದ್ರೆ ಸುಸೈಡ್ ಮಾಡ್ತಿದ್ದೆ ನಾ ಅಂತೂ. ಬರ್ರಿ ಗೈಸ್, ಇಲ್ಲಿ ಮ್ಯಾಲೆ ಈ ಕಡೆಂತ್ರ ಯಾರೋ ಹೊಡೆದಾರ್ರಿ ನನಗೆ. ಹಾಂ ಇವ್ರು ಕಿಡ್ಡಿನ ಭಾಳ ಅಕ್ಕವ್ರಿ, ಇವ್ರು ತಿಂಡಿ ಅನ್ನೋದು ಇಟ್ಟು ಅದಾವ್ರಿ ಇವರು. ಇವರು ನೋಡ್ರಿ ಅವ ಇಲ್ಲಿ ನಾ ಮುಂದಾದೇನಿ, ನನ್ನ ಮುಂದೆ ಹೀಲ್ ಹಾಕ ನೀವು ನಿಂತ. ಹಾಂ ಎಟ್ಟು ಇರಬಾರ್ದ್ರಿ ಒಂದು. ಬರ್ರಿ ಗೈಸ್, ಇವ್ ಇವಂದಂತೂ ಸತ್ತಾರಿ ಇವ್. ಏ ಹಿಂದೆ ನೋಡು, ಪೀಚೆ ದೇಕ್ ಪೀಚೆ, ಅವ ಹಿಂದೆ ಯಾರು ಇಲ್ಲಿ ಯಾರು ಅಂದಾನಂತ ನೋಡಾಕ ವಲ್ಲೆ ಅಂತೀಯಲ್ಲ, ಹಂಗ್ಯಾಕೆ ಮಾಡ್ತಿ? ಸ್ವಲ್ಪ ಚಿಂಟು ಮಾಮ ಹಿಂಗೆ ಮಾಡಬೇಡ ನೀ, ಏನ ಸ್ವಲ್ಪ ನೋಡ, ನಾನು ಅದೇ ನೀ ಗೇಮ್ನ್ಯಾಗ ನೀವು ಒಬ್ಬನೇ ಇಲ್ಲ ಏನು ಕಾಕ. ಎಂಟು ಕಿಲ್ ಆಗೈತ್ರಿ, ಬರೀ ಹನ್ನೆರಡು ಮೆಂಬರ್ಸ್ ಅದಾರಿ. ಏನು ಗೈಸ್ ಇದು ನಮ್ದು, ಬರೀ ಹನ್ನೆರಡು ಮೆಂಬರ್ಸ್ ಅದಾರಲ್ರಿ ಗೈಸ್, what is this? ಬರ್ರಿ ಗೈಸ್, ಮತ್ತೆ ಎನಿಮಿ ಎಲ್ಲ ಅದಾರ ನೋಡೋಣ. ಇಲ್ಲಿ ಡ್ರಾಪ್ ಲೂಟ್ ಮಾಡತ್ತಿದ್ರ ಅವು ಎಕಡೆ ಹೋಗ್ಯಾನಂತ ನೋಡೋಣ ಬರ್ರಿ. ಇಲ್ಲಿ ಡ್ರಾಪ್ ಮತ್ತು ಸ್ಕ್ಯಾನರ್ನಾಗ ತೋರ್ಸತ್ತಾರ, ಅಲ್ಲಿ ಮುಂದೆ ಎನಿಮಿ ಅದಾರಂತ. ಬರ್ರಿ ಗೈಸ್. ಸೊ ಗೈಸ್ ಇಲ್ಲಿ ಬಂದಿರಿ, ಬಟ್ ಇಲ್ಲಿ ಯಾವ ಎನಿಮಿನೂ ಇಲ್ಲ. ಬಟ್ ಏ ಇದೇನಿದೆ? ಆ ಬಾರು ಹುಲಿ, ಏ ಏ ಏ ಅವ್ಗೆ ಯಾರೋ ಹೊಡೆದ್ರಲ್ಲಿ. ಏ ಏ kill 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 please please, O P O P S S S ಬಾರೋ ಕಾಕ, ನೀನು ಕಿಲ್ ಹೋತಲ್ಲೋ ಹೆಂಗೋ ಕಾಕ ಹಿಂಗೆ ಮಾಡಿದ್ರ ನೀ ತಗೋ ಬಾ ಬಾ, ನೀ ಎಟ್ ಹೊಡಿತಿ ಹೊಡಿ, ನನ್ ಖುಷಿ ಐತಿ. ಓ ಏನು ಹೇಳ್ಬಿಟ್ರಿ ಅವಂಗ? ಆದ್ರೆ ಇವು ಯಾವ್ರಿ ಇವ? ಏ ನಿಮ್ಮ ಅಜ್ಜಿ ಪಿಂಡ ಒಬ್ಬ ಗುಡಿ ಮುಂದೆ ಎದಕ್ಕೆ ಹೊಡಿತೀವೋ, ನಡಕ್ ನಡಕ್ ಬರಬ್ಯಾಡು ಕಾಕ. ಯಪ್ಪ ಏನು ಹೊಡೆದಾರು ಮಾರ್ರೆ, ಚಡ್ಡಿ ಹರಿದ ಕೈಯಾಗ ಬಂತು ನೋಡು. ಅವನು ಪೂರ ಹೆಲ್ತ ಖಾಲಿ ಮಾಡಿದ್ದಲ್ಲೋ, ನೂರು ಎಚ್ ಪಿ ತಂದಿಟ್ಟಲ್ಲ ನಂದು. ಹಾಂ ನಾನು ನಿನಗೆ ಏನಾರ ಮಾಡಿದ್ದೆ ಬಂದ ಬಿಡ್ತೀಯಲ್ಲ ಹಂಗೆ, ನಂದೆಲ್ಲಿ ಇಲ್ಲಿ ನಂದು ಗೋಪಾಲ, ನೀನು ಅಜ್ಜಿ ಪಿಂಡ. ಏ ಅವ್ವ ಎಪ್ಪತ್ತಾರು ಡ್ಯಾಮೇಜ್ ಬರೀ, ಏನು ಬಾಂಬಲೆ ನೀ ಮಜ್ಜಿ ಪಿಂಡ. ಏ ನಂದು ಓರೇನೈತೆ ಬಾ ಕಾಕ, ನೀ ಏ ತಗೋ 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 ತಗೋ. ಏ ಏ ಏ ಏ ಯವ್ವಾ ಅವ್ಗೆ ಎಷ್ಟು ಡ್ಯಾಮೇಜ್ ಕೊಟ್ಟರು ಮತ್ತು ಡ್ಯಾಮೇಜ ಮಾಡಿದ ಅಲ್ವೋ ನನಗವ. ಉದ್ದಲೆ ಮಗನ ಗಂಡ ಗಂಡು ಬಿಡಿ ನೀನು. ಕೆಳಗಿಂತ್ರ ಬಾರೋ ಕಾಕ, ನೀ ಕೆಳಗಿಂತ್ರ ಬರತ್ತಿ ನಂಗೆ ತಿಳಿದಿಲ್ಲ, ಬಾ ಬಾ, ನಿನ್ನ ಸಂಬಂಧ ವೇಟ್ ಮಾಡ್ಕೊಂಡು ಕುಂತಿರ್ತೇನೆ ಬಾ. ನಾ ನೀ ಏನು ದೊಡ್ಡ ಇದೆ ನೀ ಮಂಗನ ಮಗನ, ಬಾ ಈ ಕಡೆ, ಬಾ ಬಾ ಬಾ, ನೀ ಬರಬೇಕಾ ಬಾರೋ, ನಾನು ನಿನಗೆ ನೋಡೇ ಇಲ್ಲೇನ, ತಗೋ ಹೆಡ್ ಶಾಟ್. ಯವ್ವ ಮತ್ತೆ ಯಾವ್ಲಿ ಅವ? ಏ ನಿಮ್ಮ ಅಜ್ಜಿ ಪಿಂಡ ತಡೀಲಿ, ಸ್ವಲ್ಪ ತಡೀಲಿ, ಒಬ್ಬ ಡೀಲ್ ಮಾಡಾತೇನಿ ಇಲ್ಲಿ, ತಡೀಲಿ, ಹಾಂ ತಡೀಲಿ, ಸ್ವಲ್ಪ ಸಮಾಧಾನ ಐತಿ ಇಲ್ಲಿ, ತಗೋ ಹೆಡ್ ಬಿತ್ತರೆ ಹೋಗ್ಬಿಡ್ತಿ ಆ ಕಡೆ, ಫೈಟು ಮಾಡೋದಿಲ್ಲ. ಹಾಂ ಹಿಂಗೆ ಮಾಡಿದ್ರೆ ಏನು ಮಾಡಲಿ ನಾ? ಬರೀ ಗೈಸ್ ಇಲ್ಲಿ ನಮ್ದು ನೋಡ್ತಾ ನೋಡ್ತಾ ಹನ್ನೊಂದು ಕಿಲ್ ಆಗೈತಿ ರೀ. ಏನು ಬರೀ ಆರು ಮೆಂಬರ್ಸ್ ಅದಾರಲ್ರಿ, ಬರೀ ಏನು ಹದಿನೈದು ಮೇಲೆ ಹೋಕ್ಕೈತಿ ಇಲ್ಲ ಇದು ಕಿಲ್ಸ. ನಾನು ಸೈಡಿಂತ್ರ ಹೋಕ್ಕೇನ್ರಿ ಗೈಸ್, ಅಲ್ಲಿ ಭಾಳ ಎನಿಮಿ ಅದಾರ, ಬರ್ರಿ ಪೀಕ್ನಾಗ ಹೋಗುನ್. ಸೊ ಗೈಸ್ ಇಲ್ಲಿ ಪೀಕ್ ಬಿಟ್ಟು ಮತ್ತೆ ಇಲ್ಲಿ ಝೋನಿಗೆ ಬಂದಿರಿ, ಬಟ್ ಇಲ್ಲಿ ಕೆಳಗೆ ಫೈಟ್ ಆಗತೈತಿ, ಪೂರಾ ಒಂದು ಸ್ಕ್ವಾಡ್ ಐತ್ರಿ ಇಲ್ಲಿ. ಏ ಇವ್ ಕಾಕ ಎಲ್ಲಿ ಹೊಂಟಾನು? ಏ ಹಿಂದೆ ನೋಡಿ ಕಡೆ ಹಿಂದೆ, ಯವ್ವಾ ಇಲ್ಲಿ ಏ ಏನಿದೆ ಪೂರಾ ಸ್ಕ್ವಾಡ್ ಐತೆ ನಿಂದು ಕರೆನು ಓಪಿ. ಇಲ್ಲ ಒಂದು ಸೋನಿಯಾ, ಯಪ್ಪ ಏನು ಸೋನಿಯಾ ಹಾಕೊಂಬರ್ತೀವಿ ಇಂಥ ಟೈಮ್ನಾಗು. ಏ ಇವನು ಬಂದ ಅಲ್ಲೋ. ಏ ಕಾಕಾ ನೀನು ಸಾಯ್, ನಿಮ್ಮ ಅಜ್ಜಿ ಪಿಂಡ ಇವಂದು ಹೆಸರು ಗಿಸರು ಇಲ್ಲೇ ನಿನಗೆ. ಯವ್ವಾ ಇವ್ನು ತಡಿ ಯಪ್ಪ, ಇವ್ ಯಾವ್ಲಿ ಎಟ್ಟರು ಬರ್ರು ನಿಮ್ಮವ್ರು. ಯವ್ವಾ ಏ ತಗೋ ತಗೋ ಓಪಿ, ಇವನು ಸತ್ತ. ಯವ್ವಾ ಬ್ಲ್ಯಾಕ್ ಶ್ಯಾಡೋ ನಿಮ್ಮ ಅಜ್ಜಿ ಪಿಂಡ ನೀನು ಸತ್ತಲ್ಲೋ. ಕಲ್ಲು ಮಾಮ ನೀನು ಸತ್ತಿ ತಗೋ. ಯವ್ವಾ ಹದಿನಾಲ್ಕು ಕಿಲ್ ಇಲ್ಲಿ ಬಂದು ಬಂದು ಏನಿದೆ ಫುಲ್ ತ್ರೀ ತ್ರೀ ಮೂರು ಮೆಂಬರ್ಸಿಗೆ ತೊಗೊಂಬಿಟ್ಟೆ. ಲಾಸ್ಟ್ ಒಬ್ಬನ ಅದಾನ್ರಿ ಇವ್ ಟೀಮೇಟ್. ಅವ್ ಎಲ್ಲ ಅದಾನ ಭಾಳ್ಯಾನ್ಕ ಒಂದು ಸಿಕ್ ಬಿಟ್ಟ ಅಂದ್ರೆ ಅವ್ನು ಅವನು ಪೂರಾ ಇಲ್ಲಿ ಖಾತ್ಮಾನ ಮಾಡಿಬಿಡ್ತಾನೆ ನೋಡ್ರಿ ಪೂರಾ ಸ್ಕ್ವಾಡಿಂದ. ಬಟ್ ಬರ್ರಿ ಇಲ್ಲಿ ಪಿಕ್ ಕಡೆ ಫೈಟ್ ನಡತೈತಿ, ಅಲ್ಲೂ ಹೋಗಿ ನೋಡು ಬರೋಣ. ಯಾಕಂದ್ರೆ ಇಲ್ಲಿ ಭಾಳ ಜನ ಅದಾರ ಇಲ್ಲಿ. ಏನು ಆಕೇತ್ ನೋಡು ಬರ್ರಿ. ಇನ್ನೂ ಹತ್ತು ಜನ ಅದಾರ ರೀ. ರಿವೈವ್ ಆದ್ರಿ ಭಾಳ ಖತರ್ನಾಕ್ ರಿವೈವ್ ಆದ್ರೆ. ಬಟ್ ಇಲ್ಲಿ ಕೆಳಗೂ ಎನಿಮಿ ಅದಾರ, ಎಲ್ಲಿ ತೋರ್ಸತ್ತಿಲ್ಲ. ಏ ಏ ಏ ಕಾಕಾ ಓಪಿ do or die ಮತ್ತೊಮ್ಮೆ ಸತ್ತ ಇಲ್ಲ ನನ್ನ ಕೈಯಾಗ. ಒಬ್ಬ do or die ನಿನಗೆ ಫಸ್ಟಿಗೆ ಹೊಡೆದಿದ್ದೆಲ್ಲೋ ಮಾರ್ಯ, ಮತ್ತು ನನ್ನ ಕೈಯಾಗ ಬರ್ಬೇಕಾಗಿತ್ತು ನೀ ಸಾಯಕ್ಕೆ. ಯವ್ವಾ ಯಪ್ಪ ಏನು ಸಾಯ್ತೀರೋ ಮಾರ್ಯ ನೀವು, ನಿಮಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಹೇ. ಅಬ್ಬಬ್ಬಬ್ಬ ಇಲ್ಲೂ ಭಾಳ ಜನ ಅದಾರ ಗೈಸ್ ಇಲ್ಲಿ. ಬರ್ರಿ ಇಲ್ಲಿ ನಮ್ದು ಹದಿನೈದು ಕಿಲ್ ಆಗೈತಿ, ಎಷ್ಟು ಕಿಲ್ ಆಕೈತಿ ಗೊತ್ತಿಲ್ಲ. ಇನ್ನೂ ಎಷ್ಟು ಏಳು ಮೆಂಬರ್ಸ್ ಅದಾರ. ಇಲ್ಲಿಂತ್ರ ಯಾರೋ ಹೊಡ್ಯಾತಿದ್ದಲ್ಲ. ಹಾ ಕಾಕಾ ಇನ್ನು ನೀ ಸತ್ತಿ ಕಾಕ. ಯವ್ವಾ ಬಾಡಿ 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 ಬಾಡಿ. ಓ M S Dhoni M S D. ಓಹೋ ಇಲ್ಲೊಬ್ಬ ಎನಿಮಿ. ಹಾಂ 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 ಬಾ ಬಾ ನೀನು ಸತ್ತಿ ತಗೋ ಕಾಕ. ಇನ್ನು ಈ ಕಡೆ ಯಾರು ಬರತ್ರಲ್ಲೋ. ಏ ಅಕ್ಕ ಮತ್ತು ಸುಹಾನಕ್ಕ, ಅಯ್ಯೋ ಅಕ್ಕ ನಿಮ್ಮ ಅಜ್ಜಿ ಪಕ್ಕ ಏನಕ್ಕ ಇದು ನಿನ್ನ ನಸೀಬ್. ಬರ್ರಿ ಗೈಸ್, ಇವಂಗು head shot O P. Let's go guys. ಇಲ್ಲಿ ನಮ್ದು ಹದಿನಾರು ಕಿಲ್, ಕೆಳಗಿಂದ ಕಿಲ್ ಬಂದಿಲ್ಲ ಕಾಕ ನನಗೆ. ಓಹೋ ನಾಕ್ ಆಗ್ಯಾನ ನಾಕ್ ಆಗ್ಯಾನ, ಏನು ಕಿಲ್ ಚೋರಿ ಏನಾಗಿಲ್ಲ. ಬರ್ರಿ ಗೈಸ್, ಟೆನ್ಷನ್ ಇಲ್ಲ. ಏ ಏ ಏ ಏ ಏ ಏ ಏ ತಡಿ ಓ ಕಾಕಾ, ಹಿಂಗ್ಯಾಕೆ ಮಾಡಾಕತ್ತಿ ಇಷ್ಟು ಹೊಡಿಯೋದು? ಹಾಂ ಸ್ವಲ್ಪ ಸಮಾಧಾನ ಹಿಡಿ, ಸ್ವಲ್ಪ ಸಮಾಧಾನ ಹಿಡಿ. ನಾನು ಆಡಾಕ ಬಂದೆ, ನೀನು ನೀನು ಆಡಾಕ ಬಂದಿ ಆತಲ್ಲ, ಸ್ವಲ್ಪ ಸಮಾಧಾನ ಹಿಡ್ದು ಆಡ. ಓಕೆ ಮ್ಯಾಲಿಂತ್ರ ಮತ್ತಿಬ್ರು ಬಂದ್ರಿ ಗೈಸ್. ಅಯ್ಯೋ ಏ ಎಮ್ಟನ್ ತಗೋ, ಮ್ಯಾಲಿನವ್ರು ಚಿಂಟು ಕಾಕಾಗ ಹೊಡೆದ್ರ ಮತ್ತೆ ನಾನೇ ಹೊಡಿತಿದ್ದಲ್ಲೋ, ಒಂದ್ಸಲ ಹೊಡೆದೆ ನಿಮ್ಗೆ. ಬರ್ರಿ ಗೈಸ್ ಲಾಸ್ಟ್ ಟೂ ಮೆಂಬರ್ಸ್ ಇವ್ರ. ಏ ಏ ಏ ಇವಂತೂ ಸತ್ತ ಬಿಡ್ರಿ, ಯಾಕಂದ್ರೆ ಇವು ಗ್ರಿಪ್ ಸಿಗ್ಲಿಲ್ಲ ಪಾಪ ಅವ್ನ್ ಹಿಡ್ಯಾಕ, ಅಲ್ಲಿ ಜರ್ದ್ ಬಿಟ್ಟ ಪಾಪ ಅವ್ನು. ಬರ್ರಿ guys last one versus one ಐತಿ, ಯಾರು ಗೆಲ್ತಾರ ನೋಡು ಬರ್ರಿ. ಇಲ್ಲಿ ವಿಡಿಯೋ ಸ್ವಲ್ಪ ಆದ್ರೆ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಬರಿಬ್ಯಾಡ್ರಿ. ಕರ್ನಾಟಕ ಮಂದಿ ಹಿಂಗೆ ಸಪೋರ್ಟ್ ಮಾಡ್ರಿ ಗೈಸ್. ಒನ್ ಕೆ ಮುಟ್ಟಬೇಕು ಪಟ ಪಟ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಬರ್ರಿ ಕಾಕಾ. ಓ ಬಾ ಬಾ ಹುಗಾಂಗ್. ಏ ಅಯ್ಯೋ ಏನು ಮಾಮ ಈ ಬರ್ತಾ ಬರ್ತಾ ಈ ನಮನೆ ಡ್ಯಾಮೇಜ್ ಕೊಟ್ಟೆಲ್ಲೋ ಕಾಕ ನೀ. ನೀನು ನೀನು ಗ್ರಿಪ್ ಇರ್ಲಾರ್ದಂಗೆ ಇಳ್ಯಾತಿಯಲ್ಲ, ಗ್ರಿಪ್ ಇರ್ಲಾರ್ದಂಗೆ ಇಳಿದ್ರೆ ಭಾಳ ಕತ್ತಿ ಕಠಿಣ ಆಕೈತಿ. ಯಪ್ಪ ಏನು ರಿಕಾಲ್ ಮಾಡ್ತೀವೋ ಯು ಎಂ ಪಿ, ಹೌದಲೇ ಮೆಚ್ಚಬೇಕು ನಿನಗೆ. ಏನೇನಿದೆ ಒಂದೊಂದು H P. ಏ ಏ ಏ ಏ ಏ let's go guys. ಇಲ್ಲಿ ನಮ್ದು ಭೂಯ ಅದು ನೈನ್ಟೀನ್ ಕಿಲ್ಸ್ ಜೊತೆಗೆ ಬರ್ರಿ ಗೈಸ್. ಇಲ್ಲಿ ನಮ್ದು ಫಿಫ್ಟಿ ಟೂ ಪ್ಲಸ್. ಇದೇ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಸಿಗೋಣ ನಿಮಗೆ ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ತನಕ ಟಾಟಾ ಬಾಯ್, ಟೇಕ್ ಕೇರ್ ಅನ್ಕೊಂಡ್. Thanks for watching. Jai Karnataka.